ಈಗ ಐಸ್ ಶೂಟಿಂಗ್ ಮಾಡೋಕೆ ಹೋಗ್ತಾ ಇದ್ದೀವಿ ನೋಡಿ. ಈ ಥರ ಇದೆ ಎಲ್ಲ, ಒಳಗಿಂದ ಒಳಗಿಂದ ಹೋಗ್ಬೇಕು. ಪುಷ್ಪ ಮೂವಿಗೆ ಒಂದು ಶಾರ್ಟ್ ಮೂವಿ ಮಾಡ್ತಾಯಿದ್ದೀವಿ, ಕಾಮಿಡಿ. ಅದಕ್ಕೆ ಈ ರೋಡಲ್ಲಿ ನಮಗೆ ಸನ್ನಿಯವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸನ್ನಿಯವರೇ, ನಿಮ್ಗೆ ಬೇರೆ ಜಾಗ ಸಿಗಲಿಲ್ಲ ಅನ್ಕೋತೀನಿ. ಹಾಂ, ಬೇರೆ ಜಾಗ ಸಿಕ್ಕಿದ್ರೆ ಹೋಗ್ಬಿಡ್ತಿದ್ವಿ ಸನ್ನಿಯವರೇ. ಹ್ಞೂ ನೋಡಿ, ಎಲ್ಲ ಪ್ರಾಪ್ಸು ಎಲ್ಲ ಮೆಟೀರಿಯಲ್ಸು ಮೈಕು ಪೈಕು ಎಲ್ಲ ತೊಗೋತಾ ಇದ್ದೀವಿ, ತೊಗೊಂಡಿದ್ದೀವಿ, ಹೋಗ್ತಾ ಇದೀವಿ. ನೀವೇನು ಸರ್ ಈ ಥರ ಹೋಗ್ತಾ ಇದ್ದೀರಾ ಹೊಸವ್ರೆ? ಅಲ್ಲ, ಏನು ಎಲ್ಲಿ ಹೋಗ್ತಾ ಇದ್ದೀರಿ ನೀನು?
ಅಲ್ಲಿ ಒಂದು ಚಲೋ ರೋಡ್ ಇದೆ ಅಂತೆ.
ಹಾಂ, ಏನು ಸರ್ ಈ ಈ ರೇಂಜ್ಗೆಲ್ಲ ಒಳಗೆ ಕರ್ಕೊಂಬಂದು ಬಂದ್ಬಿಟ್ರಲ್ಲ ನೀವು?
ಇದೇ ಕಾಡಲ್ಲಿ ಪುಷ್ಪ ಇದೇ ಶೂಟಿಂಗ್ ಮಾಡ್ತಾ ಇರೋದಲ್ಲ.
ಹೌದಾ ಮಂಜೂರೇ, ಸ್ವಲ್ಪ ಮುಖ ತೋರಿಸಿ. ಎಲ್ಲಿ ಎಲ್ಲಿ ಹೋಗ್ತಿರೋದು?
ಪುಷ್ಪ ಶೂಟಿಂಗ್ಗೆ.
ಹಾಂ ಹಾಂ, ಗೋಲ್ಡ್ ಸುರೇಶ್ ಥರ ಕಾಣ್ತಾ ಇದ್ದಾರೆ ನೋಡಿ ನೀವು. ಸುದೀಪ್ ಸರ್ ಅವರೇ, ಅವ್ರು ಮುಂದೆ ಹೋಗ್ತಾ ಇದಾರಲ್ಲ, ಸುದೀಪ್ ಸರ್ ಅವ್ರ ಫ್ಯಾನು. ಹಾಂ ಹೌದು, ಅಲ್ಲಿ ಎಕ್ದಮ್ ಮುಂದಿದಾರಲ್ಲ ಅವರು ನಮ್ಮ ಇವರು ಸನ್ನಿ ಸನ್ನಿ ಬಾಸ್ ಅಂತ. ಸನ್ನಿ ಬಾಸ್ ಹಾಯ್, ಏನು ಮಾಡ್ತಾ ಇದ್ದೀರಾ? ತುಂಬ ದಿನ ಆದ್ಮೇಲೆ ಶೂಟಿಂಗ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಸ್ವಲ್ಪ ಕಲರ್ ಬೇರೆ ಆಗ್ಬಿಟ್ಟಿದ್ದೀನಿ, ಕಾಣ್ತಾ ಇದೆಯಾ ರೆಡ್ಡು ಪುಷ್ಪ ಅವ್ರದ್ದು? ಏನೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ, ಅದಕ್ಕೆ ತಮ್ಮದ್ರೆಲ್ಲ ಸಪೋರ್ಟ್ಗಳು ಬೇಕು. ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು, ಏನೋ ಒಂದು ಪ್ರಯತ್ನ ಸಮಯ. ಇನ್ನು ಎಷ್ಟು ದೂರ ಸರ್ ಹೋಗೋದು?
ಮಾಡ್ಬಿಡ್ರಿ ಇಲ್ಲೇ.
ಇಲ್ಲಿ ಮಾಡೋಣವಾ? ಆಯ್ತು ಬಿಡಿ.